Hello beautiful souls, welcome back to my channel. ನಿಮ್ಮ ಪರ್ಸನಲ್ ರೀಡಿಂಗ್ಸ್ಗಾಗಿ ಡಿಸ್ಪ್ಲೇ ಆಗಿರೋ ವಾಟ್ಸಪ್ ನಂಬರ್ಗೆ ನಿಮ್ಮ ಕ್ವೆಶನ್ಸ್ನ ದಯವಿಟ್ಟು ಡಿ ಎಮ್ ಮಾಡಿ, ನಾನು ರೆಸ್ಪಾಂಡ್ ಮಾಡ್ತೀನಿ. ಯಾವುದೇ ರೀತಿ ಚಾರ್ಜಸ್ ಇರೋದಿಲ್ಲ. ಇವತ್ತಿನ ರೀಡಿಂಗ್ಸ್ ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಇವತ್ತಿನ cards romance, feelings of love ಆಗಿರುತ್ತೆ. Your partner ಅಂದರೆ ನಿಮ್ಮ ಪಾರ್ಟ್ನರ್ಗೆ ಏನು ಫೀಲಿಂಗ್ಸ್ ಇದೆ ಅಂತ ತಿಳ್ಕೊಳ್ಳೋಣ. ಇದು ಒಂದು ಫನ್ ರೀಡಿಂಗ್ ಆಗಿರುತ್ತೆ, ರಿಂಗ್ ಕಾರ್ಡ್ಸ್ ಕೂಡ ಆಗಿರುತ್ತೆ. ಸೊ ಇದು ಏನೇನು ನಡೀತಾ ಇದೆ, ನಿಮ್ಮ ಪಾರ್ಟ್ನರ್ ಏನೇನು ಮನ್ಸಲ್ಲಿ ಫೀಲಿಂಗ್ಸ್ ಇಟ್ಕೊಂಡಿದ್ದಾರೆ ಅಂತ ನೋಡೋಣ. ಸೊ ನಿಮ್ ಇಷ್ಟವಾಗಿರೋ ದೇವರಿಗೆ ಪ್ರೇ ಮಾಡಿ. ಇವಾಗ ಸ್ಟಾರ್ಟ್ ಮಾಡೋಣ. ಸೊ ಸ್ವಲ್ಪ ಕಾರ್ಡ್ಸ್ನೆಲ್ಲ ಶಫಲ್ ಮಾಡ್ತಾ ಇದ್ದೀನಿ. ಸೊ ಓ ಸಾರಿ, ಬಿದೋಗ್ಬಿಡ್ತು. ಸೊ ಮತ್ತೆ ನಾನು ಶಫಲ್ ಮಾಡ್ತಿದ್ದೀನಿ. ವೇಟ್ ಮಾಡಿ, ಶಫಲ್ಸ್ ಮಾಡ್ತಾ ಇದ್ದೀನಿ. Let's see ಏನಿದೆ ನಿಮ್ಮ ಪಾರ್ಟ್ನರ್ ಮನ್ಸಲ್ಲಿ ತಿಳ್ಕೊಳ್ಳೋಣ ಇವಾಗ. ಓಕೆ, ಫೈವ್ ಕಾರ್ಡ್ಸ್ ಪಿಕ್ ಮಾಡ್ತೀನಿ. One, two, three, four, five. Okay, ಏನೆಲ್ಲ ಬಂದಿದೆ ಕಾರ್ಡ್ಸಲ್ಲಿ ನೋಡೋಣ. ಹ್ಮ್ ಓಕೆ, ಸ್ಪೇಸ್ ಸಾಕಾಗ್ತಾ ಇಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಚೇಂಜ್ ಮಾಡ್ಕೊಳ್ತೀನಿ, ಇಲ್ಲಾಂದರೆ ಅಷ್ಟು ಕಾರ್ಡ್ಸ್ ಏನೇನು ಬಂದಿದೆ ಅಂತ ನೋಡ್ಕೊಳ್ಳೋಣ, ಆಮೇಲೆ ಚೇಂಜಸ್ ಮಾಡ್ಕೊಳ್ಳೋಣ. ಓಕೆ, ವಾವ್, ಹ್ಮ್ ಎಲ್ಲ ಸೂಪರ್ ಕಾರ್ಡ್ಸ್ ಬರ್ತಾ ಇದೆ. Okay, good, wow, self love. Okay, ಎಲ್ಲ ಕಾರ್ಡ್ಸು ಅದ್ಭುತವಾದ ಕಾರ್ಡ್ಸ್ ಬಂದಿದೆ. Romantic feelings cards. Okay, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಸ್ಪೇಸ್ನ, ಸೊ ಕ್ಲಿಯರ್ ಆಗಿ ಕಾಣಿಸ್ಲಿ ನಿಮಗೆ ಅಂತ. Okay, fine. So ಇವಾಗ ರೀಡಿಂಗ್ ಸ್ಟಾರ್ಟ್ ಮಾಡೋಣ. ಸೊ ಇದಕ್ಕೆ ಯಾವುದೇ ರೀತಿ ಕ್ಲೆನ್ಸಿಂಗ್ ಮಾಡ್ತಾ ಇಲ್ಲ. ಸೊ ಇದು ಫನ್ ಕಾರ್ಡ್ಸ್ ಅಂತ, ಫನ್ ರೀಡಿಂಗ್ ಕಾರ್ಡ್ಸ್ ಅಂತ ನಾನು ಆಗಲೇ ಹೇಳಿದ್ದೀನಿ, ರೊಮ್ಯಾನ್ಸ್ ಕಾರ್ಡ್ಸ್ ಅಂತ. ಸೊ ಇದು ಬರೀ ನಿಮ್ಮ ಪಾರ್ಟ್ನರ್ಸ್ ಮಾತ್ರ ಬೇಸ್ ಆಗಿರುತ್ತೆ. ಲವ್ ಮಾಡ್ತಿರೋರಾಗಿರ್ಬೋದು, ಮದುವೆ ಆಗಿರೋರಾಗಿರ್ಬೋದು. ಓಕೆ, ಎಲ್ಲ ಕಾರ್ಡ್ಸ್ ಅದ್ಭುತವಾಗಿದೆ ಅಂತ ಹೇಳಿದ್ದೀನಿ. ಸೊ ರೊಮ್ಯಾಂಟಿಕ್ ಫೀಲಿಂಗ್ಸ್, ನಿಮ್ಗಿರೋ ಫೀಲಿಂಗ್ಸ್ ನಿಮ್ಮ ಪಾರ್ಟ್ನರ್ ಮೇಲೆ ಅದು ರಿಯಲ್ ಫೀಲಿಂಗ್ಸ್ ಆಗಿರುತ್ತೆ. ನೀವು ಒಂದು ಬೆಸ್ಟ್ ಹಾಲಿಡೇ ಟೈಮ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ಸೊ ಎಲ್ಲಾದ್ರೂ ಟ್ರಾವೆಲ್ ಹೋಗೋದಕ್ಕೆ ಯೋಚನೆ ಮಾಡ್ತಾ ಇದ್ದೀರಾ, ಕ್ಲೈಮೇಟ್ ಚೆನ್ನಾಗಿದೆ, ಸೊ ಹೋಗೋಣ ಅಂತ ಥಿಂಕ್ ಮಾಡ್ತಾ ಇದ್ರೆ it's a best time. So ನಿಮ್ಮ ಪ್ರೀತಿನ ಎಕ್ಸ್ಪ್ರೆಸ್ ಮಾಡ್ಕೊಳ್ಳಿ, ನಿಮ್ಮ ಮನಸ್ಸಿನ ಮಾತುಗಳನ್ನ ಮಾತಾಡೋಕೆ ಗುಡ್ ಟೈಮ್ ಸ್ಪೆಂಡ್ ಮಾಡಿ.
ಇಬ್ರಿಗೂ ಟ್ರೂ ಫೀಲಿಂಗ್ಸ್ ಇದೆ ಮತ್ತು ಇದು ನಿಮ್ಮ ಫೀಲಿಂಗ್ಸ್ ಲೈಫ್ ಟೈಮ್ ಕ್ಯಾರಿ ಆಗುತ್ತೆ. ಸೊ ನೀವು ಖಂಡಿತ ಜೊತೆಲಿ ಹ್ಯಾಪಿ ಹ್ಯಾಪಿಯಾಗಿರ್ತೀರಾ. ಇಬ್ಬರು ಸೆಲ್ಫ್ ರೆಸ್ಪೆಕ್ಟ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅದ್ರ ಜೊತೆಗೆ. ಸೊ ಜೊತೆಲಿ ನಿಮ್ಮನ್ನು ನೀವು ಫಸ್ಟ್ ಇಷ್ಟಪಡೋದನ್ನ ಮಾತ್ರ ಯಾವತ್ತೂ ಮರಿಬೇಡಿ. ಏನಕ್ಕಂದ್ರೆ first self love is important ಅಂತ ಹೇಳ್ತಾ ಇದೆ ಕಾರ್ಡ್. ಮೇ ಬಿ ನೀವು ಯೋಚನೆ ಮಾಡಿ ನಿಮಗೂ ಅದೇ ಥರ ಅನ್ನಿಸ್ತಾ ಇರ್ಬೋದು. ರೆಸನೇಟ್ ಆಗುತ್ತೋ ಇಲ್ವಾ ಅಂತ, ನಿಮಗೆ ರೆಸನೇಟ್ ಆಗ್ತಾ ಇದೆಯಾ ಅಂತ ಚೆಕ್ ಮಾಡಿ ನನಗೆ ದಯವಿಟ್ಟು ಕಮೆಂಟ್ ಮಾಡಿ ನೋಡೋಣ. ನಿಮ್ಗೆ ಇಷ್ಟ ಆದಲ್ಲಿ ನಾನು ಮತ್ತೆ ಈ ರೀಡಿಂಗ್ಸ್ನ ಮತ್ತೆ ಮಾಡ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಬಟನ್ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ.